ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು, ಎರಡು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಅವತ್ರದ್ದು ಮಾಡಲ, ಫೈನಲ್ ರೇಟ ಮತ್ತು ಟ್ಯಾಕ್ಟ್ರ್ ಯಾವ ಪಾಸಿಂಗ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಟ್ಯಾಕ್ಟ್ರ್ ಎಷ್ಟು ಎಚ್ ಪಿ ಐತಿ, ಟೇಲರ್ ಒಳ್ಳೆ ಐತಿಲ್ಲೋ, ಟೇಲರ್ ಟೈರ್ ಕಂಡೀಷನ್ ಅದಾವಿಲ್ಲೋ, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದೀರಿ, ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಆಮೇಲೆ ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರು, ಲೈಕು, ಕಮೆಂಟು ಎಲ್ಲ ಯೂಟ್ಯೂಬ್ನಾಗ ಫ್ರೀದಾಗ ಅದಾವೆ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರು, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, Sarpanch Mahindra five seven five D I tractor with ಒಂದು ಎರಡು ಗಾಲಿ ಟೇಲರು, ಎರಡು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಕಡಿಮೆ ರೇಟ್ನ್ಯಾಗ ಟ್ಯಾಕ್ಟ್ರು ಪ್ಲಸ್ ಟೇಲರ್ ಯಾರು ತೊಗೊಳೋರ್ದ್ರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರು, ಟೇಲರು, ಆಮೇಲೆ ರಾಶಿ ಮಿಷನು, ಹಾರ್ವೆಸ್ಟರು, ರೆಂಟಿ, ರೋಟರ, ಡಬಲ್ ಫೋಲ್ಟಿ ನೇಗ್ಲ, ಸಿಂಗಲ್ ಫೋಲ್ಟಿ ನೇಗ್ಲ, ರಾಶಿ ಮಿಷನ ಇಂಥವು ಸೆಕೆಂಡ್ ಹ್ಯಾಂಡ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರ್, ಟೇಲರ್ ಮಾತ್ರ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಟೈರು ಗುಡ್ ಕಂಡೀಷನ್ ಅದಾವ, ಟೇಲರ್ ಕಂಡೀಷನ್ ಐತಿ. ಆಮೇಲೆ ಟ್ಯಾಕ್ಟ್ರ್ ಕೂಡ ಕಂಡೀಷನ್ ಐತಿ. ನಲವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟ್ಯಾಕ್ಟ್ರ್ ಗೆಳೆಯರಿ ಕೆ ಮೂವತ್ತೆರಡು ಪಾಸಿಂಗ್ ಐತಿ. ಈಗ ಈ ಟ್ಯಾಕ್ಟ್ರ್ ಟೇಲರ್ ಇದ್ದ ಲೊಕೇಶನ್ ಹತ್ನಿ ಅಂತ ಹೇಳ್ಯಾರ. ತೊಗೊಳೋದ್ರ ಹತ್ನಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಗೆಳೆಯರ, ಇದ್ರದ ಮಾಡಲ ಎರಡು ಸಾವಿರದ ಹದಿನೈದು ಎಂಟು ಹದಿನಾರು ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಆಮೇಲೆ ಎರಡು ಥರದ್ದು ಫೈನಲ್ ರೇಟ ಐದು ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಸರ್ಪಂಚ್ ಮಹೇಂದ್ರ ಟ್ಯಾಕ್ಟ್ರು ವಿತ್ ಎರಡು ಗಂಟೆ ಎಲ್ಲರೂ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.